ಮೊನ್ನೆ ಹೇಳಿ, ನಿಮ್ಮ ಮನಿಗೆ ಒಂದ್ ಆಕಳ ಚಾಲೂ ಮಾಡ್ರಿ, ನಾಯಿ ತೆಗೀರಿ ಮೊದಲು, ಬೆಕ್ಕ ತೆಗೀರಿ ಮೊದಲು. ಕರೆ ಜೈನ್ರಿದ್ರಿ ಅಂದ್ರ ಯಾರ ಮನ್ಯಾಗ ನಾಯಿ ಸಾಕ್ಯಾರ, ಬೆಕ್ಕ ಸಾಕ್ಯಾರ, ಅವ್ರ ಮನ್ಯಾಗ ಸಾಧುಗಳ ಆಹಾರ ಮಾಡಬಾರ್ದು. ಆ ಮನಿಗೆ ಶೂದ್ರ ಮನಿ ಅಂತ ಬರ್ದಾರ. ಇನ್ನು ಮಾಡುದಿತ್ತು ನಿಮ್ ಮನಿ ಸುದ್ದಾಗ್ಬೇಕಾಯ್ತು, ನಿಮ್ ವಾಸ್ತು ದೋಷ ಹೋಗ್ಬೇಕಾಯ್ತಂದ್ರ ಮನಿಗೆ ಒಂದು ಜವಾರಿ ಆಕಳ ಕಟ್ರಿ, ನಿಮ್ಮ ಮನೆ ಶುದ್ಧ ಆಗತ್ತೆ, ಕೃಷಿಗೆ ಅನುಕೂಲ ಆಗ್ತಕ್ಕಂತ ಸಂಪತ್ತು ನಿಮಗೆ ಸಿಗ್ತದೆ. ಒಂದ್ ಆಕಳಲ್ಲಿ 32 ಎಕರೆ ಸಾವಯವ ಕೃಷಿ ಮಾಡ್ಬೋದು. ಒಂದ್ ಆಕಳಲ್ಲಿ ಬರೀ ಅದರ ಮೂತ್ರ, ಅದರ ಹೆಂಡಿ, ಪಂಚಗವ್ಯಗಳನ್ನ ಬಳಸಿ ಬೆಳೆಯನ್ನ ತೆಗೆದದ್ದಾದ್ರ ಆ ಬೆಳೆ ಅಮೃತದ ಕೆಲಸ ಮಾಡ್ತತಿ, ಆಹಾರ ಅಷ್ಟ ಅಲ್ಲ, ಅಮೃತದ ಕೆಲಸ ಮಾಡ್ತತಿ ಅಂತ ಹೇಳ್ತಾರೋ. ಅದ ವಿಷ. ಈಗ ನಾವೇನ್ ಮಾಡ್ತೀವಿ? ವಿಷ ಬಿತ್ತಾಕತ್ತೀವಿ, ವಿಷ ಕೊಡಕತ್ತೀವಿ, ರೊಕ್ಕದ ಹತ್ತೀವಿ. ನಮ್ಮ ಆದಿನಾಥ ಭಗವಾನ್ ರೊಕ್ಕದ ಬೆನ್ನತ್ತ ಹೇಳಿಲ್ಲ, ಜಗತ್ತಿಗೆ ಬದುಕುವಂತ ಕಲೆಯನ್ನ ಕೊಟ್ಟರು. ನೀನು ಬದುಕು, ಜಗತ್ತು ಬದುಕಬೇಕು ಅಂತ ಸಂದೇಶ ಕೊಟ್ಟ. ಕೃಷಿ ಕರು ಯಾ ಋಷಿ ಅನ್ನೋ ಸಂದೇಶ ಈ ಪ್ರಪಂಚಕ್ಕೆ ಯಾರಾದ್ರೂ ಕೊಟ್ರ ಪ್ರಥಮ ತೀರ್ಥಂಕರ ಆದಿನಾಥ ಭಗವಾನ್ ಕೊಟ್ಟಾರೋ ಅನ್ನೋದ್ರಿಂದ ಅವರು ಚಿನ್ನ ಋಷಿ.